ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 15, 2025ರಂದು ದೆಹಲಿಯಲ್ಲಿ ಸಂಭವಿಸಿದ ಕಾರು ಬಾಂಬ್ ಸ್ಫೋಟ ಘಟನೆ ಖಂಡಿಸಿ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಶನಿವಾರ ಗಾಂಧಿ ವೃತ್ತದ ಬಳಿ ಪ್ರತಿಭಟನೆ ನಡೆಸಿದರು. ಈ ಸಂಘಟನೆಯಲ್ಲಿ ಪದಾಧಿಕಾರಿಗಳಾದ ವಸಂತ್ ಕುಮಾರ್, ಚಂದ್ರುಸ್ವಾಮಿ, ರಾಜನ್, ಮಂಜುನಾಥ್ ಸಿಂಗ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಟೀ ಪುಡಿ ಲಂಡನ್ ಜೇವನ್ ಟೀ ಪುಡಿ. ಹಿಂದೂಸ್ತಾನದ ಗಲ್ಲಿಗಳಲ್ಲಿ,
ಪಾಕಿಸ್ತಾನಿ ಕುನ್ನಿಗಳು,
ಹಿಂದೂಸ್ತಾನದ ಗಲ್ಲಿಗಳಲ್ಲಿ, ಹಿಂದೂಸ್ತಾನದ ಗಲ್ಲಿಗಳಲ್ಲಿ,
ಪಾಕಿಸ್ತಾನಿ ಕುನ್ನಿಗಳು,
ಹಿಂದೂಸ್ತಾನದ ಗಲ್ಲಿಗಳಲ್ಲಿ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ದೇಶದ್ರೋಹಿ ವೈಟ್ ಕಾಲರ್ ವೈದ್ಯರಿಗೆ, ದೇಶದ್ರೋಹಿ ಮತಾಂಧ ವೈದ್ಯರಿಗೆ, ಮತಾಂಧ ಟೆರರ್ ಡಾಕ್ಟರ್ ಹೇಳಿಕೆ ಧಿಕ್ಕಾರಕ್ಕೆ, ಮತಾಂಧ ಟೆರರ್ ಡಾಕ್ಟರ್ಗಳಿಗೆ, ದೇಶಾದ್ಯಂತ ಸರಣಿ ಬಾಂಬ್ ಸ್ಫೋಟಿಸಲು ಸಂಚು ನಡೆಸಿದ ಮತಾಂಧ ವೈದ್ಯರಿಗೆ. ದೆಹಲಿ ಬಾಂಬ್ ಸ್ಫೋಟದ ವಿಷಯವಾಗಿ ಈ ಮೂಲಭೂತವಾದಿ ಜಿಹಾದಿ ಮನಸ್ಥಿತಿನ ಇಸ್ಲಾಮಿಕ್ ಉಗ್ರಗಾಮಿಗಳು ದೆಹಲಿಯಲ್ಲಿ ನಡೆಸಿರುವಂತಹ ಈ ಒಂದು ಉಗ್ರ ಕೃತ್ಯ ಬಹಳ ಉಗ್ರವಾಗಿ ನಾವು ಖಂಡಿಸ್ತೀವಿ. ಹಿಂದೂ ಜಾಗರಣ ವೇದಿಕೆ ಇಡೀ ದೇಶದಲ್ಲಿ ಆಂತರಿಕ ಸುರಕ್ಷತೆಯನ್ನ ಅಲ್ಲಗೆಳಿಸಬೇಕು ಮತ್ತೆ ದೇಶದ ಒಳಗಡೆ ದಂಗೆಗಳನ್ನ ಏಳಿಸ್ಬೇಕು ಅಂತ ಇವರು ಮೊದಲೇ ಎಲ್ಲವನ್ನು ಕೂಡ ಕಾರ್ಯರೂಪಕ್ಕೆ ತೆಗೆದುಕೊಂಡು ಸಂಚುಗಳನ್ನ ರೂಪಿಸಿದ್ದಾರೆ. 2900 ಕೆಜಿಯಷ್ಟು ಸ್ಫೋಟಗಳನ್ನ ಇವರು ಇಟ್ಕೋತಾರೆ. ಅವರು ಇರುವಂತಹ ಕಾಲೇಜ್ಗಳಲ್ಲೇ ಇವರು ಮೀಟಿಂಗ್ಗಳನ್ನ ಮಾಡ್ತಾರೆ. ಮತ್ತೆ ಅದೇ ಜಾಗಗಳಲ್ಲಿ ಇವರು ಏನೇನು ಕಚ್ಚಾ ವಸ್ತುಗಳು ಬೇಕೋ ಅದನ್ನೆಲ್ಲವನ್ನು ಸಿದ್ಧಪಡಿಸ್ಕೊಳ್ತಾರೆ ಅಂತ ಅಂದ್ರೆ ಅವರ ಮನಸ್ಥಿತಿಗಳು ಹೇಗಿರ್ಬೇಕು. ನಮ್ಮ ದೇಶದ ಒಳಗಡೆ ಇದ್ಕೊಂಡು ಈ ದೇಶದ ಅನ್ನವನ್ನ ತಿಂದು, ಈ ದೇಶದ ನೀರನ್ನ ಕುಡಿದು, ಈ ದೇಶದ ಗಾಳಿಯನ್ನ ಸೇವನೆ ಮಾಡಿ ಈ ದೇಶಕ್ಕೆ ಇವರು ದ್ರೋಹವನ್ನು ಬಗೆಯುತ್ತಾ ಇದ್ದಾರೆ. ಇದನ್ನ ನಮ್ಮ ಹಿಂದೂ ಸಮಾಜ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಮತ್ತೆ ಪ್ರತಿಯೊಬ್ಬ ನಾಗರಿಕನೂ ಕೂಡ, ಪ್ರತಿಯೊಬ್ಬ ದೇಶದ ದೇಶಭಕ್ತ ನಾಗರಿಕ, ಸಜ್ಜನ ನಾಗರಿಕನೂ ಕೂಡ ಈ ವಿಷಯವನ್ನ ಖಂಡಿಸ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಶಾಪ ಆಗ್ತಾರೆ ನಮ್ಗೆ. ಎಲ್ಲೆಲ್ಲಿ ಈ ಮುಸಲ್ಮಾನ ಜಿಹಾದಿ ಮನಸ್ಥಿತಿಯ ಉಗ್ರಗಾಮಿಗಳು ಇರ್ತಾರೋ ಅಲ್ಲೇವರೆಗೂ ಕೂಡ ಈ ಉಗ್ರವಾದ ಇದ್ದೇ ಇರುತ್ತೆ. ಇದೇ ಹುಣಸೂರಲ್ಲಿ ನಡೆದಂತಹ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾನೆ. ಅಂದ್ರೆ ಅವನ್ಗೆ ಪೊಲೀಸರು ಕೂಡ ಆ ಸಮಯದಲ್ಲಿ ವಿಡಿಯೋ ಮಾಡ್ತಾ ಇರ್ತಾರೆ, ಅದು ಅವ್ರು ಕಾಣಿಸೋದಿಲ್ಲ. ಅದು ಬೇರೆ ಪ್ಯಾಲೆಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾನೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾನೆ. ಅಲ್ಲಿ ಅಂತಹ ಬಾವುಟಗಳನ್ನ, ಧ್ವಜಗಳನ್ನ ಇಲ್ಲಿ ಹಾರಾಟ ಮಾಡ್ತಾರೆ. ಇದೆಲ್ಲವೂ ಇಲ್ಲಿ ಅನ್ನ ತಿಂದು, ಇಲ್ಲಿ ನೀರು ಕುಡಿದು, ಇಲ್ಲಿ ಅಂತ ಗಾಳಿಯನ್ನ ಸೇವನೆ ಮಾಡಿ ಈ ದೇಶಕ್ಕೆ ಒಂದು ಇವರು ದ್ರೋಹವನ್ನ ಬಗೆತಾ ಇದ್ದಾರೆ. ಇವತ್ತು ಇದು ಇಲ್ಲಿ ಇವತ್ತಿನದಲ್ಲ, ಹಿಂದಿನಿಂದಲೂ ಕೂಡ ನಮಗೆ ಸ್ವತಂತ್ರ ಸಿಗೋದಕ್ಕಿಂತ ಪೂರ್ವದಿಂದಲೂ ಕೂಡ ಇದೇ ರೀತಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಒಂದು ದೇಶವನ್ನ ನಾವು ಬಿಟ್ಕೊಟ್ಬಿಟ್ಟಿದೀವಿ. ಈಗ ಪಾಕಿಸ್ತಾನ ಅನ್ನೋ ಒಂದು ದೇಶನೇ ಇದೆ, ಆದ್ರೂ ಕೂಡ ಇವರಿಗೆ ಅಲ್ಲಿಯ ಪ್ರೀತಿ ಇನ್ನೂ ಕಡಿಮೆ ಆಗಿಲ್ಲ. ನಿಮ್ಗೆ ಅಲ್ಲಿ ಪ್ರೀತಿ ಇದ್ರೆ ನೀವು ಅಲ್ಲಿಗೆ ಹೊಟ್ಟೋಡಿ ಪಾಕಿಸ್ತಾನಕ್ಕೆ, ಈ ದೇಶದಲ್ಲಿ ಇರಬೇಡಿ ನೀವು. ಈ ದೇಶದಲ್ಲಿ ಇರೋದಕ್ಕೆ ನೀವು ಯೋಗ್ಯತೆನೇ ಇಲ್ಲ ನಿಮ್ಗೆ. ನೋಡಿ, ಪ್ರತಿಯೊಬ್ರು ಹೇಳ್ತಾರೆ ಅವ್ರಿಗೆ ವಿದ್ಯಾವಂತರಾಗ್ಬೇಕು ಅವ್ರು ಅಂತ. ವಿದ್ಯಾವಂತರಾದ್ರೆ ಬಾಂಬ್ಗಳು ತಯಾರು ಮಾಡ್ತಾರೆ, ಅವಿದ್ಯಾವಂತರಾದ್ರೆ ಕಲ್ಲಿಟ್ಕೊಂಡು ಕಲ್ಲು ಹೊಡಿತಾರೆ. ಉದಯಗಿರಿ ಸ್ಟೇಷನ್ ಮೇಲೆ ಇವರು ಆಂತರಿಕ ಸುರಕ್ಷತೆ ಯಾರು ಕೊಡ್ತಾರೆ? ಈ ನಾಗರಿಕ ಪ್ರಜೆಗೆ ಆಂತರಿಕ ಸುರಕ್ಷತೆಯನ್ನ ಕೊಡ್ತಾನೆ, ಅವರ ಮನಸ್ಥಿತಿಯನ್ನೇ ಕುಗ್ಸುವಂಥದ್ದು. DCP car ಮೇಲೆ ಕಲ್ಲು ಹೊಡೆದ್ರು, ಅದ್ ಯಾರು? ಹಿಂದೂಗಳು ಹೊಡೆದಿದ್ರಾ? ಮುಸ್ಲಿಂಗಳು? ಎಲ್ಲೆಲ್ಲೇ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಈ ದೇಶದ ಆಂತರಿಕ ಸುರಕ್ಷತೆಯನ್ನ ಹದಗೆಡಿಸ್ಬೇಕು ಅನ್ನೋದೇ ಇವರ ಮೂಲ ಉದ್ದೇಶ. ಆ ದೃಷ್ಟಿಯಿಂದ ಈಗ ಈ ಹಿಂದೂ ಜಾಗರಣ ವೇದಿಕೆ ಈ ಒಂದು ಉಗ್ರವಾದವನ್ನ ಉಗ್ರವಾಗಿ ಖಂಡಿಸುತ್ತೆ. ಮತ್ತೆ ಈ ದೇಶದಲ್ಲಿ ನೀವೇನಾದ್ರೂ ಬದುಕಬೇಕು ಅಂತ ಅಂದ್ರೆ ಈ ದೇಶದ ನೆಲ, ಜಲ ಮತ್ತೆ ಈ ದೇಶದ ಸಂಸ್ಕೃತಿ, ಈ ದೇಶ ಪ್ರೇಮ ಇದ್ರೆ ಮಾತ್ರ ನೀವು ಇಲ್ಲಿ ಜೀವಿಸೋದಕ್ಕೆ ಅವಕಾಶಗಳನ್ನ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಕೂಡ ಹಿಂದೂ ಸಮಾಜ ಕೊಡುತ್ತೆ ಅಂತ ನಾನು ಈ ಮುಖಾಂತರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಸಂತ್ ಕುಮಾರ್, ಹಿಂದೂ ಜಾಗರಣ ವೇದಿಕೆ, mysuru ಮಹಾನಗರ ಸಹ ಸಂಯೋಜಕ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.